ನಮಸ್ಕಾರ ಸ್ನೇಹಿತರೆ, welcome to vlog in Vidya. ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಯಾಕೆಂತಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆಯೇ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಗಂಟೆ ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿದೆ. ನಾನು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಏನೂ ಮಾಡಿಲ್ಲ. ಇವತ್ತಿನ ವಿಡಿಯೋ ಹೋಗೋದಕ್ಕೂ ಕೂಡ ತುಂಬ ಲೇಟಾಗಿತ್ತು, ಎಡಿಟಿಂಗ್ ಮಾಡಿ ಪಬ್ಲಿಷ್ ಮಾಡೋದಕ್ಕೂ ಕೂಡ. ಇವಾಗ ನಾನು ಸಾಂಬಾರು ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ ನಾನು ಯಾವ ರೀತಿ ಸಾಂಬಾರು ಮಾಡ್ತಾ ಇದ್ದೀನಿ ಅಂತ. ಇವತ್ತು ಬೆಳಿಗ್ಗೆ ಸಾಂಬಾರು ಮಾಡಿರಲಿಲ್ಲ, ನಿನ್ನೆ ಇದರಲ್ಲೇ ಊಟ ಮಾಡಿದ್ವಿ. ಹಾಗಾಗಿ ಈಗ ಸಾಂಬಾರು ಮಾಡೋದಕ್ಕೆ ನಾನು ಹೋಗ್ತಾ ಇದ್ದೀನಿ. ನಮ್ಮ ಕಡೆ ಸಿಗುತ್ತೆ ಬಸಳೆ ಸೊಪ್ಪಿನ ಸಾರು ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ನಿಮಗೂ ಕೂಡ ತೋರಿಸ್ತೀನಿ. ಇಲ್ಲಿ ನಾನು ತೊಗರಿಬೇಳೆ ಮತ್ತು ಆನಿಯನನ್ನು ಕಟ್ ಮಾಡಿ ಬೇಯೋದಕ್ಕೆ ಹಾಕಿದ್ದೀನಿ. ನಾವು ಜಾಸ್ತಿ ಕುಕ್ಕರನ್ನು ಬಳಸಲ್ಲ, ನಾನು ನಿಮ್ಗೆ <laughs> ಹೇಳಿದ್ದೆ ಒಮ್ಮೆ, ಕಡಿಮೆನೇ ಸ್ವಲ್ಪ ನಾವು ಕುಕ್ಕರ್ ಊಟ ಮಾಡೋದು. ಹಾಗಾಗಿ ತೊಗರಿಬೇಳೆ ಮತ್ತು ಆನಿಯನನ್ನು ಇಲ್ಲಿ ನಾನು ಬೇಯೋದಕ್ಕೆ ಹಾಕಿದ್ದೀನಿ. ಇಲ್ಲಿ ಮಸಾಲೆ ಕೂಡ ತೆಗೆದಿದ್ದೀನಿ. ಇದಕ್ಕೇನು ಸ್ಪೆಷಲಾಗಿ ನಾವು ಮಸಾಲೆನ ರುಬ್ಬಲ್ಲ. ತೆಂಗಿನಕಾಯಿ, ಒಣಮೆಣ್ಸಿನ್ಕಾಯಿ ಹಾಗೂ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಟರ್ಮರಿಕ್ ಪೌಡ್ರ್ ಅಷ್ಟೇ ನಾವು ಇದಕ್ಕೆ ರುಬ್ಬೋದಕ್ಕೆ ಹಾಕೋದು. ಇಲ್ಲಿ ನಾನು ಬಸಳೆ ಸೊಪ್ಪನ್ನು ಈ ಥರ ಕಟ್ ಮಾಡಿದ್ದೀನಿ. ಇದರ ದಂಟು ಕೂಡ ಹಾಕ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ನುಗ್ಗೆಕಾಯಿ ಥರನೇ ಇರುತ್ತೆ, ಆದರೆ ಇದು ಸ್ವಲ್ಪ ಸ್ಮೂತಾಗಿರುತ್ತೆ ಅಷ್ಟೇ. ಇಲ್ಲಿ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ನಾನು ಇದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ನಾನಿವಾಗ ಗ್ರೈಂಡರ್ಗೆ ಮಸಾಲೆನ ರುಬ್ಬೋದಕ್ಕೆ ಹಾಕಿದ್ದೀನಿ. ನಾನು ಸಾಮಾನ್ಯವಾಗಿ ರುಬ್ಬೋದೆಲ್ಲ ಗ್ರೈಂಡರಲ್ಲಿ, ಮಿಕ್ಸಿನೂ ಮಿಕ್ಸಿ ಇದೆ, ಜಾಸ್ತಿ ಬಳಸಲ್ಲ, ಬಳಸ್ತೀವಿ. ಇವಾಗ ನಾನು ಇದಕ್ಕೆ ಬೆಳ್ಳುಳ್ಳಿ ಮತ್ತು ಆನಿಯನನ್ನು ಸ್ವಲ್ಪ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಮಸಾಲೆ ರುಬ್ಬೋದಕ್ಕೆ. ತೊಗರಿಬೇಳೆ ಸ್ವಲ್ಪ ಬೆಂದ ನಂತರ ನಾನು ಬಸಳೆ ಸೊಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಬೇಯಿಸೋದಾದರೆ ಎಲ್ಲವನ್ನು ಒಟ್ಟಿಗೆ ಹಾಕ್ಬೋದು. ಪಾತ್ರೆಯಲ್ಲಿ ಮೊದಲಿಗೆ ನಾನು ಸೊಪ್ಪು ಹಾಕಿದ್ರೆ ಆ ತೊಗರಿಬೇಳೆ ಬೇಯೋದೇ ಇಲ್ಲ, ಅದಕ್ಕೋಸ್ಕರ ನಾನು ತೊಗರಿಬೇಳೆನ ಸ್ವಲ್ಪ ಬೇಯಿಸ್ಕೊಳ್ತೀನಿ. ಇವಾಗಿದ್ದು ಚೆನ್ನಾಗಿ ಬೆಂದಮೇಲೆ ಇದಕ್ಕೆ ಮಸಾಲೆನ ಹಾಕ್ತೀನಿ.
ಮಸಾಲೆನೂ ರುಬ್ಬಾಗಿದೆ, ನೀವು ನೋಡ್ತಾ ಇರಬಹುದು. ತರಕಾರಿನೂ ಕೂಡ ಬೆಂದಿದೆ ಇಲ್ಲಿ. ಸೊಪ್ಪು, ತರಕಾರಿ ಅಲ್ಲ ಸೊಪ್ಪು, ಬಸಳೆ ಸೊಪ್ಪು. ಇದು ಸೇಮ್ ಪಾಲಕ್ ಸೊಪ್ಪಿನ ಥರನೇ ಟೇಸ್ಟ್ ಇರುತ್ತೆ. ಮಸಾಲೆ ರುಬ್ಬುವಾಗ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಬೇಕು, ಯಾಕೆಂತಂದರೆ ತುಂಬ ಇದು ಸ್ವಲ್ಪ ಲೋಳೆ ಅಂಶ ಇರುತ್ತೆ. ತುಂಬ ನುಣ್ಣಗಾದರೆ ಸಾಂಬಾರಷ್ಟು ಚೆನ್ನಾಗಿ ಬರಲ್ಲ. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ ನಾನಿಲ್ಲಿ. ಎಲ್ಲ ಕಡೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನಮ್ಮೂರ ಕಡೆ ಅಂತೂ ಇದು ಸಿಗುತ್ತೆ. ನೋಡಿ, ಇವಾಗ ಬಸಳೆ ಸಾಂಬಾರು ರೆಡಿಯಾಗಿದೆ. ಇದನ್ನು ನಾನು ತೀರಾ ತೆಳ್ಳಗೆ ಮಾಡ್ತಾ ಇಲ್ಲ, ಸ್ವಲ್ಪ ಗಟ್ಟಿಯಾಗೇ ಇಟ್ಟಿದ್ದೀನಿ. ಹಾಗೆಯೇ ಇನ್ನು ಸ್ವಲ್ಪ ನೀರು ಹಾಕಿದ್ದೀನಿ. ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು ಈ ಬಸಳೆ. ಇವಾಗ ನಾನು ಇದಕ್ಕೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಮ್ಮ ಕಡೆ ಉಪ್ಪು ಇದು ಕರಾವಳಿ ಉಪ್ಪು, ಕಲ್ಲುಪ್ಪು, ಅಯೋಡಿನ್ ಯುಕ್ತ ಉಪ್ಪು. ಇದ್ರ ಫ್ಯಾಕ್ಟ್ರಿ ಗೋಕರ್ಣದಲ್ಲಿದೆ. ಇದು ಗೋಕರ್ಣದಿಂದ ತಯಾರಾಗುವ ಬರುವಂಥ ಉಪ್ಪು. ಎಲ್ಲರೂ ಕೇಳ್ತಾ ಇರ್ತೀರ. ನೋಡಿ, ಇವಾಗ ಸಾಂಬಾರು ರೆಡಿಯಾಗಿದೆ. ಚೆನ್ನಾಗಿ ಒಂದು ಕುದಿ ತರಿಸಿ ಇದಕ್ಕೆ ನಾನು ಮುಚ್ತೀನಿ, ಅಷ್ಟೇ, ಸಿಂಪಲ್.
ನೋಡಿದ್ರಲ್ವಾ ಇಷ್ಟು ಬೇಗ ನಾನು ಬಸಳೆ ಸಾಂಬಾರು ಮಾಡಿ ಕೂತಿದ್ದೀನಿ ಅಂತ. ಈಸಿಯಾಗಿ ಬೇಗನೆ ಮಾಡ್ತೀವಿ ನಮ್ಮ ಕಡೆ ಈ ಬಸಳೆ ಸಾಂಬಾರನ್ನು. ಈ ಬಸಳೆ ಸೊಪ್ಪಿನ ಸಾಂಬಾರು ಮಾಡುವಾಗ ನಮ್ಮ ಕಡೆ ತೆಂಗಿನಕಾಯಿನ ರುಬ್ಬಿಟ್ಟು ಹಾಕ್ತಾರೆ, ಅದಕ್ಕೋಸ್ಕರ ನಾನು ಕೂಡ ತೆಂಗಿನಕಾಯಿನ ರುಬ್ಬಿಟ್ಟು ಹಾಕ್ತೀನಿ. ಬಸಳೆ ಸಾಂಬಾರು ಕೂಡ ರೆಡಿಯಾಗಿದೆ, ಇನ್ನು ಊಟ ಮಾಡೋದೊಂದೇ ಬಾಕಿ ಇದೆ. ಹಾಗೆಯೇ ನಾನು ನಿನ್ನೆ ರವಾ ದೋಸೆ ಮಾಡೋದನ್ನು ಕೂಡ ಹಾಕಿದ್ದೆ. ನಾನು ರವಾ ದೋಸೆ ಮಾಡಬೇಕಾದ್ರೆ ಉದ್ದಿನ ಬೇಳೆಯನ್ನು ಬೆಳಿಗ್ಗೆ ನೆನೆ ಹಾಕಿದ್ದೆ. ಹಾಗೆಯೇ ನಾಲ್ಕು ಗಂಟೆಗೆಲ್ಲ ಉದ್ದಿನ ಬೇಳೆನ ರುಬ್ಬಿಟ್ಟಿಟ್ಟಿದ್ದೆ. ಆಮೇಲೆ ಒನ್ ಅವರ್ ಬಿಟ್ಟು ಅದಕ್ಕೆ ರವೆ ಹಾಕಿದ್ದೆ. ಸಣ್ಣ ರವೆ, ಬಾರೀಕ್ ರವೆ ಅಂತ ಹೇಳ್ತೀವಲ್ಲ, ಆ ರವನ ಹಾಕಿಬಿಟ್ಟು ಅದರಲ್ಲಿ ಕರಡ್ಬಿಟ್ಟು ಚೆನ್ನಾಗಿ ನೆ ಒಂದು ಎರಡು ಅವರ್ ಬಿಟ್ಟು ದೋಸೆ ಏರಿರಿ, ಆವಾಗ ಚೆನ್ನಾಗಿ ಬರುತ್ತೆ ದೋಸೆ. ನೀವು ಉದ್ ನೀವು ಸಂಜೆ ಉದ್ದನ್ನು ಅರ್ದ್ಬಿಟ್ಟು ನಾಳೆ ದೋಸೆ ಮಾಡ್ತೀನಿ ಅಂತಂದರೆ ರಾತ್ರಿ ಕೂಡ ಅದನ್ನು ಕರಡಿಡ್ಬೋದು. ಸ್ವಲ್ಪ ಹುಳಿಯಾಗಿರುತ್ತೆ ದೋಸೆ ಅಷ್ಟೇ. ಹಾಗೆಯೇ ನೀವು ಮನೇಲಿ ಯಾವ ಭಾಷೆಯನ್ನು ಮಾತಾಡ್ತೀರಾ ಅಂತ ಕೇಳಿದ್ದಾರೆ. ನಾವು ಮಾತಾಡೋದು ಕನ್ನಡನೇ, ಆದರೆ ಹೊನ್ನಾವರ ಭಾಷೆಗೂ ಬೇರೆ ಊರಿನ ಭಾಷೆಗೂ ಸ್ವಲ್ಪ ವ್ಯತ್ಯಾಸ ಇದೆ. ಕನ್ನಡದಲ್ಲಿ ತುಂಬಾ ಮಾತಾಡೋ ಒಂದೊಂದು ಪದಕ್ಕೂ ತುಂಬಾ ಅರ್ಥ ಇರುತ್ತೆ. ನಮ್ಮ ಕಡೆ ಮಾತು ಸ್ವಲ್ಪ ಚೇಂಜ್ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಹಾಗೆಯೇ ನನ್ನ ಒಬ್ಬರು ಸಬ್ಸ್ಕ್ರೈಬರ್ ಚಂದ್ರು ಅವರು ಮಗಳಿಗೆ ಎಕ್ಸಾಮ್ ಇದೆ ಲಿಖಿತಾಗೆ, ಅವಳಿಗೆ ವಿಶ್ ಆಲ್ the best ಹೇಳಿ ಅಂತ ಹೇಳಿದರು. ನನ್ನ ಕಡೆಯಿಂದ ನಿಮಗೆ ವಿಶ್ ಆಲ್ the best, ಎಕ್ಸಾಮನ್ನು ಚೆನ್ನಾಗಿ ಬರೀರಿ. ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಾಗೆಯೇ ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಇದೊಂದು ಚಿಕ್ಕ ವ್ಲಾಗು.
ರಾತ್ರಿ ಆಗಿಬಿಟ್ಟಿದೆ ಆಲ್ರೆಡಿ, ಇನ್ನು ತುಂಬ ಕೆಲಸಗಳಿದೆ ನನಗೆ, ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕಬೇಕು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಿಮಗೆ ಧನ್ಯವಾದ.